ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys Vlogs. ಸುಮಾರು ಟ್ರಿಪ್ಪು ಮಾಡಿ ಮಾಡಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಈ ಸರಿ ಟೆಂಪಲ್ ರನ್ ಮಾಡೋಣ ಅಂತ ಅಂದ್ಕೊಂಡು, ಟೆಂಪಲ್ ರನ್ ಅಂತ ಅಂತ ಇದ್ದಂಗೆ ನಿಮ್ಗೆ ಅರ್ಥ ಆಗ್ಬೋದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲ ದೇವಸ್ಥಾನಗಳು ರೌಂಡ್ ಮಾಡ್ಕೊಂಡು ಬರೋಣ, ಆದಷ್ಟು ಅಂದ್ಕೊಂಡಿರೋ ದೇವಸ್ಥಾನಗಳಿಗೆಲ್ಲ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಗಾಡಿ ಹತ್ತುದು. ಹತ್ತುತ್ತಾ ಇದ್ದಂಗೆ ನೆಲಮಂಗ್ಲ ಹತ್ರ ಫುಲ್ಲು ಟ್ರಾಫಿಕ್ ಜಾಮು. ಏನು ಜಾಮ್ ಆಗಿತ್ತು ಅಂತ ನಮಗೂ ಕಾರಣ ಗೊತ್ತಿಲ್ಲ. ಆಮೇಲೆ ಒಂದು ಹಾಫ್ ಆನ್ ಅವರ್ ತನಕ ಕಾಯ್ದು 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 ಸರಿ, ಆಮೇಲೆ ಟ್ರಾಫಿಕೆಲ್ಲ ಕ್ಲಿಯರ್ ಆಯಿತು. ನೈಟು ನಾವು ಹೊರಟಿದ್ದು 1 ಗಂಟೆ ರಾತ್ರೀಲಿ. ಸೊ ಅಂತೂ ಇಂತೂ ಟ್ರಾಫಿಕೆಲ್ಲ ಕ್ಲಿಯರ್ ಮಾಡ್ಕೊಂಡು ಮುಂದಕ್ಕೆ ನಾವು ಪಾಸ್ ಆದೋ. ಫ್ರೆಂಡು ಡೀಸೆಲ್ ಹಾಕ್ಸ್ಬೇಕು ಅಂದ. ಅಲ್ಲೇ ರಿಲಯನ್ಸ್ ಪೆಟ್ರೋಲ್ ಬಂಕ್ ಸಿಕ್ತು. ಹೊಸ ಪೆಟ್ರೋಲ್ ಬಂಕ್ ಇದು. ಆ್ಯಕ್ಚುಲಿ ನಮಗೂ ಒಂಥರ ಅಪ್ಡೇಟೆಡ್ ಥರ ಇತ್ತು. ಎಲ್ಲ ಥರ ಪೆಟ್ರೋಲ್ ಬಂಕಲ್ಲಿ ಇರೋ ಥರ ಇರಲಿಲ್ಲ ಇಲ್ಲಿ. ಇಲ್ಲೆಲ್ಲ ಫುಲ್ಲು ತುಂಬ ಡಿಜಿಟಲ್ ಆಗಿತ್ತು ಪೆಟ್ರೋಲ್ ಬಂಕು, ತುಂಬ ಅಪ್ಡೇಟೆಡ್ ಆಗಿತ್ತು. ತುಂಬ ಖುಷಿನೂ ಆಯಿತು. ಈ ಥರ ಪೆಟ್ರೋಲ್ ಬಂಕ್ಗಳು ಎಲ್ಲ ಕಡೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಲೂ ಅನ್ನಿಸ್ತು ನಮಗೂ. ಫ್ರೆಂಡ್ಸ್ಗೆಲ್ಲ ಮಾತಾಡ್ಕೊಂಡು ಸರಿ ಇನ್ನೇನು ಹೊರಡೋಣ ಅಂತ ಪೆಟ್ರೋಲ್ ಹಾಕ್ಸ್ಕೊಂಡಿದ ತಕ್ಷಣ ಸೀದಾ ಹೊರಟಿದ್ದು ನಾವು ಕಣ್ತುಂಬ ನಿದ್ದೆ ಮಾಡಿ ಬೆಳಗ್ಗೆ ಎದ್ರೆ ಫ್ರೆಂಡು ಕರ್ಕೊಂಬಂದು ಡ್ಯಾಮ್ ಮುಂದೆ ನಿಲ್ಲಿಸ್ಬಿಟ್ಟಿದ್ದ. ಭದ್ರಾ ಡ್ಯಾಮ್ ಇದು. ಇಲ್ಲಿ ಒಂದು ರೆಸಾರ್ಟು ಇದೆ, ರಿವರ್ಟನ್ ಜಂಗಲ್ ರೆಸಾರ್ಟ್ಸ್ ಅಂತ ರೆಸಾರ್ಟು ಇದೆ ಅಲ್ಲಿ. ಸೊ ಅಲ್ಲೂ ಕೂಡ ಸ್ಟೇ ಮಾಡ್ಬೋದು. ಹಾಗೆ ಇಲ್ಲಿ ಭದ್ರಾ ಡ್ಯಾಮ್ದು ಫುಲ್ಲು ವ್ಯೂ ಕಾಣಿಸುತ್ತೆ ನಿಮಗೆ. ಸೊ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಸ್ವಲ್ಪ ಹೊತ್ತು ಅಲ್ಲಿ ನೋಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಸೀದಾ ನಾವು ರೆಡಿ ಆಗಬೇಕಾಗಿತ್ತು. ಇನ್ನು ಸ್ನಾನನೂ ಮಾಡಿರಲಿಲ್ಲ ಯಾರು. ತುಂಬ ಖುಷಿ ಆಯಿತು. ಅರ್ಲಿ ಮಾರ್ನಿಂಗು ನಾವು ಡ್ಯಾಮ್ ಮುಂದೆ ಬಂದು ಕರ್ಕೊಂಬಂದು ನಿಲ್ಲಿಸಿದ ಫ್ರೆಂಡು, ತುಂಬ ಖುಷಿ ಆಯಿತು. ಆ ಡ್ಯಾಮೆಲ್ಲ ನೋಡಿ ತುಂಬ ಫ್ರೆಂಡ್ಸು ನಾನು ಎಲ್ಲ ಎಂಜಾಯ್ ಮಾಡ್ಕೊಂಡು ಸರಿ ಹೊರಡೋಣ ಅಂತ ಅಲ್ಲಿಂದ ಮತ್ತೆ ಹೊರಟೋ. ಭದ್ರಾ ಡ್ಯಾಮ್ ನೋಡಿ, ಭದ್ರಾ ಡ್ಯಾಮ್ ಸೈಡಲ್ಲಿ ಒಂದೇ ಒಂದು ಕಾರ್ನರ್ ಒಂದು ಸ್ವಲ್ಪ ನೀರನ್ನ ಬಿಟ್ಟಿದ್ದಾರೆ. ಫುಲ್ಲು ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು ನೋಡೋಕ್ಕೆ. ಮೇ ಬಿ ಬಿಟ್ಟಿಲ್ಲ, ಸ್ವಲ್ಪ ಮಾತ್ರ ಬಿಟ್ಟಿದ್ದಾರೆ. ಸರಿ, ಇವಾಗ ಫಸ್ಟು ಹೋಗಿ ಸ್ನಾನ ಮಾಡಬೇಕಾಗಿತ್ತು. ನಾವು ಬಂದಿದ್ದೆ ಹೋಟೆಲ್ ಹಾಲ್ಕೆರೆ ಅಂತ. ನಂಬರ್ ಇಲ್ಲೇ ಇದೆ, ನೀವು ಬೇಕಾದ್ರೆ ತೊಗೋಬೋದು ಅಥವಾ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಇಲ್ಲಿ ನಿಮಗೆ ಸ್ಟೇ ಕೂಡ ಇದೆ. ಬಟ್ ನಾವಿಲ್ಲಿ ನಮ್ಮ ಫ್ರೆಂಡ್ ಕಡೆಯಿಂದ ಪರಿಚಯ ಅಂತ ಅಂದ್ಬಿಟ್ಟು ನಮಗೆ ಬರೀ ಸ್ನಾನಕ್ಕೆ ಮಾತ್ರ ಸ್ಪೇಸ್ ಕೊಟ್ಟಿದ್ರು. ನಾವೆಲ್ಲ ಸ್ನಾನ ಮಾಡ್ಕೊಂಡು ಸೀದಾ ಹೊರಟೋ. ಬೈ ರೋಡಲ್ಲಿ ನಾವು ಬಂದಿದ್ದು ಆ್ಯಕ್ಚುಲಾಗಿ ಯಾವಾಗಲೂ ನಾವು ಲಾಂಚಿಗೆ ಬಂದು ಲಾಂಚಿಂದ ಸಿಗಂದೂರಿಗೆ ಬರ್ತಾಯಿದ್ದೋ. ಈ ಸರಿ ಲಾಂಚಿಂದ ನಾವು ಬಂದಿಲ್ಲ, ಬೈ ರೋಡಲ್ಲೇ ಬಂದು. ಬಟ್ ಲಾಂಚಲ್ಲಿ ಬರಬೇಕು ಅನ್ನೋ ಎಷ್ಟೋ ಜನಕ್ಕೆ ಆದಷ್ಟು ನನಗೆ ಗೊತ್ತಿರುವಂಥ ಡೀಟೇಲ್ಸ್ನ ನಾನು ಇವಾಗ ನಿಮಗೆ ಕೊಡ್ತೀನಿ. ಬೆಂಗಳೂರಿಂದ ನಿಮಗೆ ಸಾಗರಕ್ಕೆ ಸುಮಾರು 377 ಕಿಲೋಮೀಟ್ರ್ ತನಕ ಆಗುತ್ತೆ. ಸಾಗರದಿಂದ ಮತ್ತೆ ನೀವು ಸಿಗಂದೂರು ಟೆಂಪಲ್ಗೆ ಹೋಗಬೇಕು ಅಂದರೆ 35 ಕಿಲೋಮೀಟ್ರ್ ಆಗುತ್ತೆ. ಬೈ ರೋಡಲ್ಲಿ ನೀವು ಸಾಗರದಿಂದ ಟೆಂಪಲ್ಗೆ ಹೋಗೋಕ್ಕಾಗಲ್ಲ, ಲಾಂಚಿಗೆ ಬರಲೇಬೇಕು. ಸೊ ಲಾಂಚ್ ಇರೋವಂಥ ಜಾಗ ಬಂದು ಹೊಳೆಬಾಗಿಲು ಅನ್ನೋ ಒಂದು ಜಾಗದಲ್ಲಿ ಲಾಂಚ್ ಸಿಗುತ್ತೆ. ಸೊ ನೀವು ಸಾಗರದಿಂದ ಫಸ್ಟು ಹೊಳೆಬಾಗಿಲಿಗೆ ಹೋದರೆ ಅಲ್ಲಿ ನಿಮಗೆ ಲಾಂಚ್ ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ. ಈ ಲಾಂಚ್ದು ಟೈಮಿಂಗ್ಸ್ ನೋಡೋದಾದರೆ ನಿಮಗೊಂದು 6:30 7 ಗಂಟೆಯಿಂದ ಬೆಳಗ್ಗೆ ಸಂಜೆ 5:30 ತನಕ ನಿಮಗೆ ಲಾಂಚ್ ಇರುತ್ತೆ. ಅಂದರೆ ಅಪ್ ಆ್ಯಂಡ್ ಡೌನ್, ಆ ಕಡೆಯಿಂದ ದೇವಸ್ಥಾನಕ್ಕೆ, ದೇವಸ್ಥಾನದಿಂದ ಹೊಳೆಬಾಗಿಲಿಗೆ ಮತ್ತೆ ಡ್ರಾಪ್ ಮಾಡ್ತಾರೆ. ಇಲ್ಲಿ ನೀವು ಕಾರ್ ಆಗಲಿ, ಲಾರಿ ಆಗಲಿ, ಟೂ ವೀಲರ್ ಆಗಲಿ ಏನು ತೊಗೊಂಡೋದ್ರೂ ಅದಕ್ಕೆ ಚಾರ್ಜಸ್ ಇರುತ್ತೆ. ಮತ್ತು ನೀವು ಏನೂ ತೊಗೊಂಡೋಗಿಲ್ಲ, ಬರೀ ನೀವು ಒಬ್ಬರೇ ಹೋಗಿದ್ದೀರಾ ಅಂದರೆ ಒಬ್ರಿಗೆ ಟಿಕೆಟ್ 10 ರೂಪಾಯಿ ಆಗಿರುತ್ತೆ ಅಷ್ಟೇ.
10 ರೂಪಾಯಿ ಟಿಕೆಟ್ನ ತೊಗೊಂಡು ನೀವು ಆ ದಡದಿಂದ ಈ ದಡಕ್ಕೆ ಬಂದಮೇಲೆ ಮತ್ತೆ ನೀವು ಇಲ್ಲಿಂದ ಬಸ್ ಅಥವಾ ಯಾವ್ದಾದ್ರು ಒಂದು ಟ್ಯಾಕ್ಸಿ ಗಾಡೀಲಿ ನೀವು ದೇವಸ್ಥಾನಕ್ಕೆ ಪ್ರಯಾಣ ಮಾಡಬೇಕಾಗುತ್ತೆ. ಸುಮಾರು ಪರ್ ಹೆಡ್ಡಲ್ಲಿ 30 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಎಲ್ಲಿ ಹೊಳೆಬಾಗಿಲಿಂದ ಲಾಂಚಿಗೆ ಬರ್ತೀರೋ, ಲಾಂಚಿಂದ ಮತ್ತೆ ಟೆಂಪಲ್ಗೆ ಬರಬೇಕು ಅಂದರೆ 30 ರೂಪಾಯಿ ಚಾರ್ಜ್ ಆಗುತ್ತೆ ಪರ್ ಹೆಡ್ಡು. ಸೊ ಅಲ್ಲಿಂದ ನೀವು ಟೆಂಪಲ್ಗೆ ಬಂದಮೇಲೆ ಈ ದೇವಸ್ಥಾನದ ಒಂದು ಟೈಮಿಂಗ್ಸು ಮತ್ತು ಇಲ್ಲಿ ನಡೆಯುವಂಥ ಅನ್ನದಾನದ ಒಂದು ಟೈಮಿಂಗ್ಸ್ನ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ನೋಡಿ ನಮ್ಮ ಸ್ನೇಹಿತರೆಲ್ಲ ನಿಂತ್ಕೊಂಡಿದ್ದೀವಿ, ಫುಲ್ ಪಂಕಾಗಿ ರೆಡಿಯಾಗಿದ್ದಾರೆ ಎಲ್ಲರೂ ಫ್ರೆಂಡ್ಸು. ರೆಡಿಯಾಗಿ ಏನಂತ ಕಾಯ್ತಾ ಇದ್ದೀವಿ ಅಂದರೆ ದರ್ಶನ ಮಾಡಬೇಕು. ತುಂಬ ಜನ ಇದ್ದರು ದರ್ಶನಕ್ಕೆ. ಸೊ ಹಂಗಾಗಿ ನನ್ನ ಫ್ರೆಂಡು ಯಾರಿಗೋ ಇನ್ಫ್ಲುಯೆನ್ಸ್ ಮಾಡಿಸಿ ಫೋನ್ ಮಾಡಿಸಿ ಕೊಟ್ಟಿದ್ದ. ಸೊ ಹಂಗಾಗಿ ನಾವು ಅವರ ಒಂದು ಫೋನ್ ಕಾಲಿಗೆ ವೆಯ್ಟ್ ಮಾಡ್ತಾಯಿದ್ದೋ. ಅದೇನೋ ನಾವು ಯಾವ ದೇವಸ್ಥಾನಕ್ಕೆ ಹೋದರೂ ಒಂಥರ VIP ದರ್ಶನ ಥರ ಆಗುತ್ತೆ. ಅದು ಒಂದು ದೇವರ ಅನುಗ್ರಹ ನಮ್ಮ ಮೇಲೆ ನಮ್ಮ ಫ್ರೆಂಡ್ಸ್ ಮೇಲೆ ಇರೋವಂಥದ್ದು. ಸೊ ನೋಡಿ ಎಲ್ಲ ಫ್ರೆಂಡ್ಸ್ಗಳು ಫುಲ್ಲು ಎಷ್ಟು ದೇವರು ಯಾವ್ಯಾವ ದೇವರು ಅಂತೆಲ್ಲ ಲೆಕ್ಕ ಹಾಕೊಂಡು ನಿಂತಿದ್ದಾರೆ. ಆ್ಯಕ್ಚುಲಿ ಇವಾಗ ನಾವು ದರ್ಶನಕ್ಕೆ ಹೋಗಬೇಕು. ಸೊ ನನ್ನ ಫ್ರೆಂಡ್ ಮತ್ತೆ ಮಾತಾಡೋಕೆ ಹೋದ. ಇನ್ನು ನನ್ನ ಫ್ರೆಂಡ್ಸು ನಾವೆಲ್ಲ ಹಿಂಗೆ ನಿಂತ್ಕೊಂಡು ಹರಟೆ ಹೊಡ್ಕೊಂಡು ನಿಂತಿದ್ದೋ ದೇವಸ್ಥಾನದ ಹತ್ರ. ಅಂತೂ ಇಂತೂ ಎಂಟ್ರಿ ಸಿಕ್ತು ದೇವಸ್ಥಾನಕ್ಕೆ. ಸೀದಾ ಕರ್ಕೊಂಡೋಗಿ ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾ ಇದ್ದಾರೆ. ಸೊ ನಾವು ಈ ಕಡೆ ಏನೋ ಒಂದು ಹೋಮನೋ ಏನೋ ಮಾಡ್ತಾಯಿದ್ರು ಅವರು ದೇವಸ್ಥಾನದ ವತಿಯಿಂದ. ಸೊ ದೇವಸ್ಥಾನಕ್ಕೆ ಬರ್ತಾ ಇದ್ದಂಗೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಬೇಕು. ಇಲ್ಲಿ ಹೋಮ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ ನಂದಿ ಇದೆ, ಶ್ರೀ ನಂದಿ ಅಂತ ಚೌಡೇಶ್ವರಿ ತಾಯಿ ದೇವಸ್ಥಾನದಲ್ಲಿ ಇರೋವಂಥ ನಂದಿ ಇದು. ಇನ್ನೇನು ನಮಗೂ ದೇವಸ್ಥಾನದ ಒಳಗಡೆ ಎಂಟ್ರಿ ಸಿಕ್ತು.
ನಾನು ನನ್ನ ಸ್ನೇಹಿತರೆಲ್ಲರೂ ಕಣ್ತುಂಬ ದೇವ್ರ ದರ್ಶನ ಮಾಡಿ ದೇವ್ರ ಅನುಗ್ರಹ ಪಡ್ಕೊಂಡು ಸೀದಾ ದೇವಸ್ಥಾನದಿಂದ ಈಚೆ ಬಂದು ನಾನು ಹೇಳ್ದಾಗೆ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸುಮಾರು 700 ವರ್ಷದ ಇತಿಹಾಸ ಇರುವಂಥ ದೇವಸ್ಥಾನ ಸಿಗಂದೂರು ಚೌಡೇಶ್ವರಿ ತಾಯಿ ದೇವಸ್ಥಾನ. ಇಲ್ಲಿ ದೇವಸ್ಥಾನದ ಟೈಮಿಂಗ್ಸ್ ನೀವು ಓಪನಿಂಗ್ ಅಥವಾ ಕ್ಲೋಸಿಂಗ್ ಟೈಮಿಂಗ್ಸ್ನ ನೀವು ನೋಡೋದಾದರೆ ಬೆಳಗಿನ ಜಾವ 3:30ರಿಂದ 7 ಗಂಟೆ ತನಕ ಓಪನ್ ಇರುತ್ತೆ. ಮತ್ತು 8ರಿಂದ 2:30 ತನಕ ಮಧ್ಯಾಹ್ನದ ತನಕ ಓಪನ್ ಇರುತ್ತೆ. ಮತ್ತು ಸಂಜೆಗೆ 4:30ರಿಂದ 7:30 ತನಕ ಓಪನ್ ಇರುತ್ತೆ. ಹಾಗೆ ಇಲ್ಲಿ ಅನ್ನಪ್ರಸಾದದ್ದು ನೀವು ಟೈಮಿಂಗ್ಸ್ ನೋಡೋದಾದರೆ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ ಟಿಫನ್ ಇರುತ್ತೆ. ಮತ್ತು 12ರಿಂದ 3 ಗಂಟೆ ತನಕ ಊಟ ಇರುತ್ತೆ. ಮತ್ತು 7ರಿಂದ 9 ಗಂಟೆ ತನಕ ಊಟ ಇರುತ್ತೆ. ಯಾರೇ ಹೋಗಿ ದೇವಸ್ಥಾನಕ್ಕೆ ಹೋದವರು ಅನ್ನಪ್ರಸಾದ ಸಿಕ್ಕಿದಾಗ ದಯವಿಟ್ಟು ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಅದೇ ದೊಡ್ಡ ಪ್ರಸಾದ. ಸೊ ಹಂಗಾಗಿ ನಾನು ನನ್ನ ಸ್ನೇಹಿತರೆಲ್ಲ ನೆಕ್ಸ್ಟು ನಾವು ಹೊರಟಿದ್ದೆ ಕೊಲ್ಲೂರು ಮೂಕಾಂಬಿಕೆ ತಾಯಿ ದರ್ಶನಕ್ಕೆ. ಸೊ ನಮ್ಮ ಸಿಗಂದೂರು ಚೌಡೇಶ್ವರಿ ಟೆಂಪಲಿಂದ ಕೊಲ್ಲೂರಿಗೆ ಸುಮಾರು ನಿಮಗೆ 46 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ಸಿಗಂದೂರಿಂದ ಕೊಲ್ಲೂರಿಗೆ ಇವಾಗ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕೊಲ್ಲೂರು ಬಗ್ಗೆ ನನಗೆ ಗೊತ್ತಿರೋಷ್ಟು ಡೀಟೇಲ್ಸ್ನ ನಾನು ನಿಮಗೆ ಹೇಳೋಷ್ಟು ಪ್ರಯತ್ನ ಮಾಡ್ತೀನಿ, ಹಾಗೆ ತಿಳಿಸು ಕೊಡ್ತೀನಿ. ಸುಮಾರು ಈಗ ಸಿಗಂದೂರಿಂದ ಕೊಲ್ಲೂರಿಗೆ 46 ಕಿಲೋಮೀಟ್ರ್ ಇದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ. ನಮಸ್ಕಾರ.